ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ಪ್ರೀತಿಯ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಕಥೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ ಇಪ್ಪತ್ತೊಂದು. ವಸಿಷ್ಠ ಮೈಥಿಲಿಯ ಹೊತ್ತ ಕಾರು ಹೋಟೆಲ್ ಬ್ಲೂ ಮುಂದೆ ನಿಂತಿತ್ತು. ಅವರನ್ನು ಸ್ವಾಗತಿಸಲೆಂದೇ ತುಸು ಹೆಚ್ಚಾಗಿಯೇ ತಯಾರಿ ಮಾಡಿಕೊಂಡಿದ್ದ Prerit. Heartily welcome to you hotel Blue Mister Vasishtha and Maithili ಎಂದು ಇಬ್ಬರಿಗೂ ಹೂಗುಚ್ಛ ನೀಡಿ ತಾನೇ ಖುದ್ದಾಗಿ ಸ್ವಾಗತಿಸಿದ ಪ್ರೇರಿತ್. Thank you sir ಎಂದು ಇಬ್ಬರು ಮುಗುಳ್ನಕ್ಕು ಹೂಗುಚ್ಛ ಸ್ವೀಕರಿಸಿದರು. ಮೀಟಿಂಗ್ ಹನ್ನೊಂದು ಗಂಟೆಗೆ ಇದೆ, ಅಲ್ಲಿವರೆಗೂ ನಮ್ಮ ಹೋಟೆಲ್ ನೋಡ್ತಾ ಇರಿ, ಎಲ್ಲ ಸ್ಟಾಫ್ನೂ ನಾನೇ ಇಂಟ್ರೊಡ್ಯೂಸ್ ಮಾಡ್ತೀನಿ ಎಂದ ಪ್ರೇರಿತ್ ಮಾತಿಗೆ ತಲೆ ಆಡಿಸಿ ಇಬ್ಬರು ಒಳ ನಡೆದರು. ಹೋಟೆಲ್ ತುಂಬ ಚೆನ್ನಾಗಿದೆ ಅಲ್ವಾ ಮೈಥಿಲಿ ಎಂದು ಅವಳ ಬಳಿ ಬಾಗಿ ನುಡಿದ ವಸಿಷ್ಠ. ಹ್ಞೂ ಸರ್ ಎಂದು ಅವನಿಂದ ಒಂದು ಹೆಜ್ಜೆ ಅಂತರ ಕಾಯ್ದುಕೊಂಡಳು. ಕೊಬ್ಬು ಎಂದು ಮೂತಿ ತಿರುವಿ ಮುಂದೆ ನಡೆದ. ಮಿಸ್ಟರ್ ವಸಿಷ್ಠ, ನಿಮ್ಮ ರೂಮ್ ನಂಬರ್ ಐವತ್ತೆಂಟು ಆ್ಯಂಡ್ ಮೈಥಿಲಿ ನಿಮ್ಮದು ಫಿಫ್ಟಿ ನೈನ್, ಸೆಕೆಂಡ್ ಫ್ಲೋರ್ ಎಂದು ತಾನೇ ವಿವರ ನೀಡಿದ ಪ್ರೇರಿತ್. ನಾವು ಹೋಗ್ತೀವಿ ಸರ್, ನೀವು ಸುಮ್ಮನೆ ರಿಸ್ಕ್ ತಗೋಬೇಡಿ, ಪರವಾಗಿಲ್ಲ ಎಂದು ವಸಿಷ್ಠ ನುಡಿದಾಗ, ಓಕೆ ನಾನು ಮೀಟಿಂಗ್ಗೆ ರೆಡಿ ಮಾಡ್ಕೋತೀನಿ ಎಂದು ಮೀಟಿಂಗ್ ಹಾಲ್ನತ್ತ ನಡೆದ ಪ್ರೇರಿತ್. ಇಬ್ಬರು ಜೊತೆ ಜೊತೆಗೆ ಹೆಜ್ಜೆ ಹಾಕುವಾಗ ವಸಿಷ್ಠ ಲಿಫ್ಟ್ನತ್ತ ನಡೆದರೆ ಮೈಥಿಲಿ ಮೆಟ್ಟಿಲ ಕಡೆಗೆ ನಡೆದಳು. ಅದನ್ನು ನೋಡಿದ ವಸಿಷ್ಠ, ಹೋಯ್ ಮಹಾರಾಣಿ, ಲಿಫ್ಟಲ್ಲೇ ಹೋಗೋಣ ಬಾ ಎಂದು ಅವಳ ಕೈ ಹಿಡಿದು ಕರೆದ. ಏನು ಬೇಡ ಸರ್, ಮೆಟ್ಟಿಲು ಹತ್ತಿ ಬರ್ತೀನಿ, ಎರಡೇ ಫ್ಲೋರ್ ಅಲ್ವಾ ಎಂದು ಅವಳು ಒಂದು ಮೆಟ್ಟಿಲು ಹತ್ತುವಾಗ, ಲಿಫ್ಟ್ ಕಂಡ್ರೆ ಭಯನ ಹೆಂಡ್ತಿ, ಅವತ್ತು ಟ್ರಕ್ ಆಗಿತ್ತು ಅಂತ ಎಂದು ಕಿರುನಕ್ಕ. ಹ್ಞೂ ಎಂದು ತಲೆ ಆಡಿಸಿದಳು. ನಾನಿರ್ತೀನಿ ಬಾ, ಆ ಥರ ಎಲ್ಲ ಆಗೋಲ್ಲ ಎಂದು ತನ್ನೆಡೆಗೆ ಎಳೆದುಕೊಂಡ. ಬೇಡ ಸರ್, ಇಷ್ಟೊತ್ತಿಗೆ ನಾನು ಎರಡು ಫ್ಲೋರ್ ಹತ್ತಿಯೇ ಬರ್ತಿದ್ದೆ ಎಂದು ಅವನಿಂದ ಬಿಡಿಸಿಕೊಂಡು ಹೋಗಲು ನೋಡಿದಳು. ನೋಡ್ಕೋತೀನಿ ಕಣೆ ನಿನ್ನ ಎಂದು ಅವಳ ನೋಡುತ್ತಲೇ ಲಿಫ್ಟ್ ಕಡೆಗೆ ನಡೆದ. ಅವನು ಬೇಗ ಬಂದು ತನ್ನ ರೂಮ್ ಬಳಿ ನಿಂತು ಕಾಯುತ್ತಿದ್ದರೂ ಅವಳ ಪತ್ತೆ ಇಲ್ಲ. ಹದಿನೈದು ನಿಮಿಷಗಳ ನಂತರ ತಾನೇ ಅವಳ ಅರಸಿ ನಡೆದ. ಈ ಹೆಂಡ್ತಿ ಎಲ್ಲಿ ಹೋದ್ಲೋ, ಇವಳಿಗೆ ಬೇತಾಳ ಅಂತ ಇಡಬಾರ್ದಿತ್ತು, ಮಿಸ್ ಮಿಸ್ಸಿಂಗ್ ಅಂತ ಇಡಬೇಕಿತ್ತು. ಯಾವಾಗ ನೋಡಿದರೂ ಎಲ್ಲಾದರೂ ಹೋಗ್ತಾಳೆ, ಛೆ ಇವಳನ್ನು ಹುಡುಕೋದೇ ನನಗೆ ಕೆಲಸ ಆಗೋಯ್ತು ಎಂದು ಬೈದುಕೊಂಡು ಬರುತ್ತಿದ್ದ ವಸಿಷ್ಠ. ಮೈಥಿಲಿ ಎಂದು ಕೂಗುವವನ ಪದಗಳು ಗಂಟಲಲ್ಲೇ ಉಳಿದವು ಎದುರಿದ್ದ ದೃಶ್ಯ ನೋಡಿ. ಬಿ ಕೇರ್ಫುಲ್ ಮೈಥಿಲಿ ಎಂದು ಮೈಥಿಲಿಯ ನಡುವಿಡಿದು ನಿಂತಿದ್ದ ಪ್ರೇರಿತ್. ಅವನ ಹೆಗಲನ್ನು ಬಳಸಿದ್ದವು ಮೈಥಿಲಿಯ ಕೈಗಳು. ಕೋಪ ಕೆಳಗಿನಿಂದ ನೆತ್ತಿಗೆ ಹತ್ತಿತ್ತು ವಸಿಷ್ಠನಿಗೆ.
ಸಾರಿ ಸರ್, ಮಿಸ್ ಆಯಿತು, ಅಲ್ಲಿ ಯಾರೋ ನೀರು ಚೆಲ್ಲಿದ್ದಾರೆ ಎಂದು ತಲೆ ತಗ್ಗಿಸಿ ನುಡಿದಳು ಮೈಥಿಲಿ. ಅವರಿಬ್ಬರ ನಡುವಿನ ಮಾತುಗಳು ಕೇಳದಿದ್ದರೂ ಅವರ ಹಾವಭಾವ ನೋಡಿ ಹೊಟ್ಟೆಗೆ ಬೆಂಕಿ ಹತ್ತಿಸಿಕೊಂಡ ವಸಿಷ್ಠ, it's okay, ನಾನು ಕ್ಲೀನ್ ಮಾಡಿಸ್ತೀನಿ ಎನ್ನುವಷ್ಟರಲ್ಲಿ ಅವರ ಬಳಿಗೆ ಬಂದಿದ್ದ ವಸಿಷ್ಠ, ಓ ವಸಿಷ್ಠ ಬನ್ನಿ ಎಂದವ ತನ್ನ ಕೈ ಮೈಥಿಲಿಯ ನಡುವ ಮೇಲೆ ಇದ್ದದ ಗಮನಿಸಿ ಕೈ ಹಿಂತೆಗೆದುಕೊಂಡ. ಮೈಥಿಲಿಯೂ ಅವನಿಂದ ದೂರ ಸರಿದು ನಿಂತಳು. ನೋಡಿ ವಸಿಷ್ಠ, ನಿಮ್ಮ ಪಿ ಎ ಏನಾದರೂ ಮಾಡ್ಕೋತಿರ್ತಾರೆ. ಅವತ್ತು ಲಿಫ್ಟಲ್ಲಿ ಸ್ಟ್ರಕ್ ಆಗಿದ್ರು, ಇವತ್ತು ಫ್ಲೋರ್ ಮೇಲೆ ಸ್ಕೇಟಿಂಗ್ ಆಡ್ತಿದ್ರು ಎಂದು ಪ್ರೇರಿತ್ ನಕ್ಕಾಗ ಬಲವಂತವಾಗಿ ತುಟಿ ಅರಳಿಸಿದ ವಸಿಷ್ಠ. ಮೈಥಿಲಿ ಮುಖ ಚಿಕ್ಕದು ಮಾಡಿಕೊಂಡಳು. ಸರ್ ಎಂದು ಮೂತಿ ಉಬ್ಬಿಸಿದವಳ ನೋಡಿ, ಹೋ ಕೋಪ ಬಂತೇನ್ರಿ, I am just kidding ಎಂದು ಅವಳೆದುರು ಕಿವಿ ಹಿಡಿದವ ಮುದ್ದಾಗಿ ನಕ್ಕಿದ್ದ. ನೆಲದ ಮೇಲೆ ನೀರು ಚೆಲ್ಲಿತ್ತು, ಬೀಳ್ತಾ ಇದ್ರು, ಹಿಡ್ಕೊಂಡೆ, ಇಲ್ಲ ಅಂದಿದ್ರೆ ಇವತ್ತು ಮೀಟಿಂಗ್ ಕ್ಯಾನ್ಸಲ್ ಮಾಡಿ ಇವರನ್ನು ಹೊತ್ಕೊಂಡು ಹೋಗಬೇಕಿತ್ತು ಎಂದು ಮತ್ತು ನಕ್ಕ ಪ್ರೇರಿತ್. ಆದರೆ ವಸಿಷ್ಠನ ಉರಿನೋಟ ಮಾತ್ರ ಮೈಥಿಲಿಯ ಮೇಲೆ. ಸರ್ ನಾನು ಹೋಗ್ತೀನಿ ಎಂದು ಮೈಥಿಲಿ ಮೆಲ್ಲಗೆ ಅಲ್ಲಿಂದ ಹೊರಡಲನುವಾದಾಗ, ನಾನು ಹೇಳಿದರ ಬಗ್ಗೆ ಥಿಂಕ್ ಮಾಡಿ ಉತ್ತರ ಕೊಡಿ ಎಂದು ಅವಳ ಕೈ ಹಿಡಿದು ಕೇಳಿದ. ಥಿಂಕ್ ಮಾಡೋಕೆ ಏನಿಲ್ಲ ಸರ್, ನಾನು ಆವಾಗಲೇ ಹೇಳಿದೆ ಅಲ್ವಾ ಎಂದು ತನ್ನ ರೂಮ್ ಹುಡುಕಿ ನಡೆದಳು. ವಸಿಷ್ಠ ನೀವು ರೆಸ್ಟ್ ಮಾಡಿ ಎಂದು ತಾನೂ ಅಲ್ಲಿಂದ ಸರಿದು ಹೋದ ಪ್ರೇರಿತ್. ಇಬ್ಬರ ನಡವಳಿಕೆ ನೋಡಿ ತನ್ನಲ್ಲೇ ಏನನ್ನೋ ಕಲ್ಪಿಸಿಕೊಂಡವ ಮೈಥಿಲಿಯ ಕಡೆಗೆ ಓಡಿದ್ದ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ನೀವು ಹೆಚ್ಚು ಹೆಚ್ಚು ಪ್ರೋತ್ಸಾಹ ಮಾಡಿದರೆ ನಾವು ಹೆಚ್ಚು ಹೆಚ್ಚು ವಿಡಿಯೋ ಹಾಕುತ್ತೇವೆ. ತನ್ನ ರೂಮ್ ಹೊಕ್ಕು ಇನ್ನೇನು ಬಾಗಿಲು ಹಾಕುವಾಗ ಓಡಿ ಬಂದವ ಅವಳ ಕೈ ಹಿಡಿದು ಗೋಡೆಗೆ ಒರಗಿಸಿ, ಏನು ನಡೆಸ್ತಿದೀಯಾ ಎಂದಿದ್ದ ತನ್ನ ಕಂಚಿನ ಕಂಠದಿ. ಏನು ನಡೆಸ್ತಿದ್ದೀನಿ ಅಂದರೆ ನಾನೇನು ಮಾಡಿದೆ ಎನ್ನುವವಳ ಮಾತು ಹೊರಬರುವ ಮುನ್ನವೇ ಅವಳ ಕೆನ್ನೆ ಒತ್ತಿ ಹಿಡಿದು, ನಂಗೆ ಗೊತ್ತು, ಎಲ್ಲ ನಂಗೆ ಗೊತ್ತು. ವಿರಾಟ್ ಆಸ್ತಿ ನೋಡಿ ಅವನ ಮದುವೆಗೆ ಒಪ್ಕೊಂಡೆ, ಆಮೇಲೆ ನನ್ನ ಆಸ್ತಿ ಜಾಸ್ತಿ ಇದೆ ಅಂತ ನನ್ನ ಜೊತೆ ನಡೆದ ಮದುವೆನ ಒಪ್ಕೊಂಡು ನನಗೆ ಮದುವೆ ನಿಲ್ಲಿಸು ಅಂದೆ. ಆಮೇಲೆ ಈಗ ಪ್ರೇರಿತ್ ಸಿಕ್ಕಿದ್ದಾರೆ ಅಂತ ಅವರ ಬಳಿ ಸಿಂಪತಿ ಗಿಟ್ಟಿಸ್ಕೊಳ್ಳೋಕೆ ಅವರನ್ನು ಬುಟ್ಟಿಗೆ ಹಾಕೋತಿದೀಯಾ ಎಂದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನುಡಿದಾಗ ಅವಳ ಕಣ್ಣಿಂದ ಅಸಹಾಯಕತೆ ನೀರೊಂದು ಜಾರಿತ್ತು. ಹೇಳೆ, ನೀನೇನು ಅಂತ ಚೆನ್ನಾಗಿ ಗೊತ್ತು, ಯಾಕಂದರೆ ಎಲ್ಲ ಮಿಡಲ್ ಕ್ಲಾಸ್ ಹುಡುಗಿರೂ ಅಷ್ಟೇ, ಜಸ್ಟ್ ಹಣಕ್ಕಾಗಿ ಯಾವುದಕ್ಕಾದರೂ ರೆಡಿ ಇರ್ತಾರೆ, ಆ ಸಾಲಿನಲ್ಲಿ ನೀನು ಒಬ್ಬಳು ಎಂದು ಅವಳ ಕೆನ್ನೆ ಬಿಟ್ಟವ ಅವಳಿಂದ ದೂರ ಸರಿದ. ಹ್ಞೂ ಇವಾಗೇನು ನಿನಗೆ ಪ್ರೇರಿತ್ ಅವರ ಹೋಟೆಲ್ನ ಆಸ್ತಿ ನೋಡಿ ಅವರು ಬೇಕು ಅನ್ನಿಸ್ತಿದೆ ಅಲ್ವಾ, ಅಂದರೆ ನಾನು ಕಟ್ಟಿದ ತಾಳಿಗೆ ಬೆಲೆ ಇಲ್ವಾ ಎಂದು ಅವಳ ಮುಖವ ನೋಡಲು, ನನ್ನ ಜೀವನದಲ್ಲಿ ನಡೆಯೋದನ್ನು ನೀವೇ ಊಹೆ ಮಾಡ್ತಿದ್ದೀರಾ ಅಂದಮೇಲೆ ಮುಂದೆ ನಡೆಯೋದನ್ನೂ ನೀವೇ ಹೇಳಿ ಸರ್, ನಾನು ಉಸಿರಾಡೋ ಗೊಂಬೆ ಅಷ್ಟೇ, ಎಲ್ಲರೂ ಅವರವರ ಇಷ್ಟಕ್ಕೆ ತಕ್ಕಂತೆ ಕೀಲಿ ಕೊಡ್ತಾರೆ, ನಾನು ಆಡ್ತೀನಿ ಎಂದು ಮರು ಮಾತಿಗೆ ಅವಕಾಶ ಕೊಡದೆ ವಾಶ್ರೂಮ್ ಹೊಕ್ಕಳು. ಹೇಳ್ತೀನಿ, ಎಲ್ಲದನ್ನೂ ಹೇಳ್ತೀನಿ ಎಂದವ ಅದ್ಯಾರಿಗೋ ಕರೆ ಮಾಡಿ, ನೋಡು ನಾನು ಕಳಿಸಿರೋ ಫೋಟೋ ಪ್ರಿಂಟ್ ತೆಗೆದು ಆ ಜನಾರ್ದನ್ ಅವರ ಕಣ್ಣಿಗೆ ಕಾಣೋ ರೀತಿ ಮಾಡೋ ಜವಾಬ್ದಾರಿ ನಿನ್ನದು, ಅದು ಬಿಟ್ಟು ಬೇರೆ ಯಾರಿಗೂ ತಿಳಿಯಕೂಡದು ಎಂದು ಆ ರೂಮಿನಿಂದ ಹೊರ ನಡೆದವ, ಮುಂದೆ ಏನಾಗುತ್ತೆ ಗೊತ್ತಾ, ನಿನ್ನ ದೊಡ್ಡಪ್ಪ ನಿನ್ನ ಮದುವೆ ಫೋಟೋ ನೋಡ್ತಾರೆ, ಆಮೇಲೆ ನಡೆಯೋದೆಲ್ಲವೂ ನನ್ನ ನಿರ್ಧಾರ ಎಂದು ವ್ಯಂಗ್ಯ ನಗೆ ನಕ್ಕು ಮೀಟಿಂಗ್ ಹಾಲ್ ಕಡೆಗೆ ನಡೆದ. ಮೀಟಿಂಗ್ ಶುರುವಾಗಿ ಮೈಥಿಲಿ ಮುಗಿಯುವವರೆಗೂ ಮೌನವಾಗೇ ಇದ್ದಳು. ಅವರು ಪರಿಚಯ ಮಾಡಿದ ಎಲ್ಲರಿಗೂ ಸಣ್ಣ ಕಿರುನಗೆ ನೀಡಿ ಮತ್ತೆ ಸಪ್ಪೆಯಾಗಿ ಇರುತ್ತಿದ್ದಳು. ಅವಳ ಮುಖ ನೋಡಿದವನಿಗೆ ಕೋಪ ಕ್ಷಣ ಕ್ಷಣಕ್ಕೂ ಹೆಚ್ಚಾಗುತ್ತಿತ್ತು. ಯಾವಾಗ ಅವಳಿಗೆ ಗತಿ ಕಾಣಿಸುವೆ ಎಂದು ಕುಳಿತಲ್ಲೇ ಲೆಕ್ಕ ಹಾಕುತ್ತಿದ್ದ. ಇನ್ನೆಷ್ಟು ಹೊತ್ತು ನಗ್ತೀಯ ನಗು, ಕೇವಲ ಅರ್ಧ ಗಂಟೆ. ಆಮೇಲೆ ಕೇವಲ ಅಳೋದಷ್ಟೇ ನಿನ್ನ ಕೆಲಸ, ಅಳಿಸ್ತೀನಿ ಎಂದವ ಮೀಟಿಂಗ್ ಮುಗಿದಾಗ ಎದ್ದು ನಿಂತು ನಾನು ಹೋಗ್ತೀನಿ sir, thanks for this contract ಎಂದಿದ್ದ ಪ್ರೇರಿತ್ ಕಡೆಗೆ ನೋಡಿ. ಇರಿ ಮಿಸ್ಟರ್, ಊಟ ಮಾಡ್ಕೊಂಡು ಹೋಗಿ, ನಿಮ್ಮ ಹೋಟೆಲ್ನಷ್ಟು ರುಚಿ ಮಾಡ್ತೀನೋ ಇಲ್ವೋ ಬಟ್ ಅತಿಥಿ ಸತ್ಕಾರ ಮಾಡ್ತೀವಿ ಎಂದು ಅವರನ್ನು ಕೂರಿಸಿದ ಪ್ರೇರಿತ್. ಸರ್, ನಾನು ಲಂಚ್ ರೆಡಿ ಮಾಡ್ತೀನಿ ಎಂದು ಅವರಿಬ್ಬರನ್ನ ಬಿಟ್ಟು ಆಚೆ ನಡೆದಳು ಮೈಥಿಲಿ. ಏನೇ ಹೇಳಿ ವಸಿಷ್ಠ, ನಿಮ್ಮ ಪಿ ಎ ಅಂತ ಪಿ ಎ ಸಿಗೋಕ್ಕೂ ಪುಣ್ಯ ಮಾಡಿರಬೇಕು ಎಂದ ಪ್ರೇರಿತ್ ಮಾತು. ಹೌದೌದು, ಹಣದ ದಾಹಿ, ಮೋಸಗಾತಿ ಎಂದು ಒಳಗೊಳಗೆ ಬೈದು ಹೊರಗೆ ನಗೆ ಚೆಲ್ಲಿದ. ಅವತ್ತು ನೀವು ಅಷ್ಟು ಜನರ ಮುಂದೆ ಕೈ ಮಾಡಿದರೂ ನಿಮ್ಮ ವಿರುದ್ಧ ಕಂಪ್ಲೇಂಟ್ ಮಾಡಿಲ್ಲ. ಜೊತೆಗೆ ಇನ್ನೂ ಕೆಲಸದಲ್ಲಿ ಇದ್ದಾರೆ. ನೀವು ಸ್ವಲ್ಪ ಕೋಪ ಕಡಿಮೆ ಮಾಡ್ಕೊಳ್ಳಿ. ನಿಜ ಯಾವುದು ಸುಳ್ಳು ಯಾವುದು ಅಂತ ಲೆಕ್ಕ ಮಾಡಿ. ನಾನು ಅವತ್ತೇ ಹೇಳ್ತಿದ್ದೆ, ಆದರೆ ನಿಮ್ಮ ಕೆಲಸಗಾರರ ಮುಂದೆ ನಿಮ್ಮ ಮರ್ಯಾದೆ ಹೋಗಬಾರ್ದು ಅಂತ ಸುಮ್ಮನಿದ್ದೆ. ನನ್ನದೂ ತಪ್ಪಿದೆ, ನೀವು ಆ ರೀತಿ ಮಾಡೋದಿಲ್ಲ ಅಂತ ಯೋಚನೆ ಮಾಡಬೇಕಿತ್ತು. ಬಟ್ ನನಗೂ ಆಗ ಕೋಪ ಬಂತು. I am sorry for that ಎಂದವ ವಸಿಷ್ಠನ ಮುಖ ನೋಡಲು ತಲೆ ತಗ್ಗಿಸಿ ಕೋಪವ ಕಂಟ್ರೋಲ್ ಮಾಡಲು ಪ್ರಯತ್ನಿಸಿದ ವಸಿಷ್ಠ. ಹೋ, ಅಲ್ಲಿಂದ ಸಿಂಪತಿ ಗಿಟ್ಟಿಸಿಕೊಂಡಿದ್ದಾಳೆ ಮಳ್ಳಿ ಎಂದು ಬೈದುಕೊಂಡೆ. It's okay sir, yes you are right sir, she is innocent ಎಂದು ತೋರಿಕೆಯ ನಗು ನೀಡಿದ. ಅಷ್ಟೇ ಅಲ್ಲ, she is very honest, ನನಗಂತೂ ಅವರಂದರೆ ಹೆವಿ ಇಷ್ಟ ಎಂದಾಗ ಹೌದೌದು, ದುಡ್ಡಿಗಾಗಿ ಹುಡುಗರನ್ನೇ ಚೇಂಜ್ ಮಾಡುವಷ್ಟು ಹಾನೆಸ್ಟ್, ಎಲ್ಲರಿಗೂ ಇಷ್ಟ ಆಗೋಕೆ ಮುಗ್ಧತೆಯ ಮುಖವಾಡ ಹಾಕಿದಾಳೆ ಅಲ್ವಾ ಎಂದು ಬೈದುಕೊಂಡ. ಇವತ್ತು ಬೆಳಗ್ಗೆ ನಾನು ಬರುವಾಗ ಅವರೂ ಮೆಟ್ಟಿಲ ಹತ್ರ ಬರ್ತಿದ್ರು ಆಗ ಎಂದು ಮಾತು ನಿಲ್ಲಿಸಿದಾಗ ಅವನತ್ತ ಪ್ರಶ್ನಾರ್ಥಕವಾಗಿ ನೋಡಿದ ವಸಿಷ್ಠ. ಬೆಳಗ್ಗೆ ನಡೆದ ಘಟನೆ ವಸಿಷ್ಠನಿಗೆ ವಿವರಿಸಿದ ಪ್ರೇರಿತ್. ಮಿಸ್ ಮೈಥಿಲಿ, ನಿಮ್ಮ ಜೊತೆ ಮಾತಾಡೋಕಿತ್ತು ಎಂದು ಮೈಥಿಲಿಯ ಹಿಂದೆ ಬಂದ ಪ್ರೇರಿತ್. ಹೇಳಿ ಸರ್ ಎಂದಳು ವಿನಯದಿ. ಅದು ನಿಮ್ಮ ಬಾಸ್ ತುಂಬ ರೂಡ್ ಅಲ್ವಾ ಎಂದು ವಸಿಷ್ಠನ ಬಗ್ಗೆ ಮಾತು ತೆಗೆದ. ಹಾಗೇನಿಲ್ಲ ಸರ್, ಹೊರಗಷ್ಟೇ ಹಾಗೆ, ಮನಸ್ಸಿನೊಳಗೆ ತುಂಬ ಸಾಫ್ಟ್ ಎಂದು ನಕ್ಕಳು. ಅಂದು ಎಲ್ಲರ ಮುಂದೆ ನಿಮ್ಮ ಮೇಲೆ ಕೈ ಮಾಡಿದರೂ ಅವರ ಪರ ಮಾತಾಡ್ತಿರಲ್ರಿ ಎಂದು ಅವ ಹೇಳಲು ನಿಜ ತಿಳಿದು ಸಾರಿನೂ ಕೇಳಿದರು ಸರ್ ಎಂದು ವಸಿಷ್ಠನ ಬಿಟ್ಟು ಕೊಡದೆ ನುಡಿದಳು. ಹೋ, ನೈಸ್ ಗಾಯ್, ಎಷ್ಟು ಸ್ಯಾಲರಿ ಸಿಗುತ್ತೆ ಅಲ್ಲಿ ಎಂದ ನಗುತ್ತಾ. ಇನ್ನೂ ಒಂದು ವಾರ ಆದರೆ ತಿಳಿಯುತ್ತೆ ಸರ್, ಇನ್ನೂ ಸ್ಯಾಲರಿ ತಗೊಂಡಿಲ್ಲ, ತಿಂಗಳು ಸಹ ಆಗಿಲ್ಲ ಕೆಲಸಕ್ಕೆ ಸೇರಿ ಎಂದಳು. ಹೌದಾ, ಮ್ಯಾಕ್ಸ್ ಅಂದರೆ ಮೂವತ್ತು ಸಾವಿರ ಕೊಡ್ತಾರಾ ಎಂದು ಮರು ಪ್ರಶ್ನೆ ಮಾಡಿದ. ಇರಬಹುದು ಸರ್ ಎಂದು ನಕ್ಕಳು ಮೈಥಿಲಿ. ನಾನು ಅರವತ್ತು ಸಾವಿರ ಕೊಡ್ತೀನಿ, ನನ್ನ ಪಿ ಆಗಿ ಬರ್ತೀರಾ? I like your sincerity, dedication ಎಂದು ಆಫರ್ ನೀಡಿದ್ದ ಪ್ರೇರಿತ್.
ಬೇಡ ಸರ್, ಅವರ ಬಳಿ ನಿಷ್ಠೆಯಿಂದ ಕೆಲಸ ಮಾಡ್ತೀನಿ ಅಂತ ಕೆಲಸ ತಗೊಂಡಿದ್ದೀನಿ. ಇವಾಗ ನೀವು ಜಾಸ್ತಿ ಸಂಬಳ ಕೊಡ್ತೀರಾ ಅಂತ ಬಂದರೆ ನಾಳೆ ಇನ್ನೊಬ್ಬರು ಕೇಳ್ತಾರೆ. ಸೊ ನನಗೆ ಅವರ ಹೋಟೆಲ್ ಸಾಕು ಎಂದು ನಕ್ಕವಳು ಮುಂದೆ ಸಾಗುವಾಗ ನೀರ ಮೇಲೆ ಕಾಲಿಟ್ಟು ಜಾರಿದಳು. ನೋಡಿ, ಆಗ ನೀವು ಬಂದ್ರಿ. ಆಮೇಲೂ ನಾನು ಕೇಳಿದರೆ ಅವರದು ಒಂದೇ ಉತ್ತರ, ಡಬಲ್ ಸ್ಯಾಲರಿ ಸಿಗುತ್ತೆ ಅಂದರೂ ಕೆಲಸ ಬೇಡ ಅನ್ನೋರು ಅವರೊಬ್ಬರೇ ಇರಬೇಕು ಎಂದು ಪ್ರೇರಿತ್ ನಕ್ಕಾಗ ಕುಳಿತಲ್ಲೇ ಕುಸಿದು ಹೋದ ವಸಿಷ್ಠ. ಅಂದರೆ ಮೈಥಿಲಿ ದುಡ್ಡಿನ ಆಸೆಗೆ ಅವರಿಂದೆ ಹೋಗಿಲ್ಲ, ಇವರೇ ಅವಳನ್ನು ಕರೆದರೂ ಬರಲಿಲ್ಲ. ಛೆ, ಏನೇನೋ ಬೈದು ಬಿಟ್ಟೆ ಎಂದವ ಸುಮ್ಮನೆ ಕುಳಿತಾಗ ಬನ್ನಿ ಲಂಚ್ ಮಾಡೋಣ ಎಂದು ಅವನನ್ನು ಊಟದ ಹಾಲ್ನತ್ತ ಕರೆದ ಪ್ರೇರಿತ್. ಮೈಥಿಲಿ ನೀವು ಕೂರಿ ಎಂದಾಗ ನಿರಾಕರಿಸಿ ಅವರಿಗೆ ಬಡಿಸುತ್ತಿದ್ದ ಮೈಥಿಲಿಯನ್ನೇ ನೋಡುತ್ತಿದ್ದ ವಸಿಷ್ಠ ಅವರಾರಿಗೋ ಫೋಟೋ ಕಳಿಸಲು ಹೇಳಿದ್ದನ್ನು ಮರೆತೇ ಬಿಟ್ಟಿದ್ದ. ಮತ್ತೆ ಸಿಗುವ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ನೀವು ಹೆಚ್ಚು ಹೆಚ್ಚು ಪ್ರೋತ್ಸಾಹ ನೀಡಿದರೆ ನಮಗೂ ಕತೆ ಹಾಕಲು ಉತ್ಸಾಹ ಸಿಗುತ್ತದೆ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಬೇರೆಯವರಿಗೂ ಶೇರ್ ಮಾಡಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಧನ್ಯವಾದಗಳು.